ಪ್ರಿಯ Aasare TV ವೀಕ್ಷಕರೇ, ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ಸತ್ಯವು ನಿಮಗೆ ಬಿಡುಗಡೆ ಮಾಡ್ತಾ ಎಂಬ ಕಾರ್ಯಕ್ರಮಕ್ಕೆ ನಾವು ನಿಮ್ಮನ್ನು ಸ್ವಾಗತ ಮಾಡುವವರಾಗಿದ್ದೇವೆ. ಅದೇ ರೀತಿ ನಮ್ಮ ಮಧ್ಯದಲ್ಲಿ ಪಾಸ್ಟರ್ ಆಸ್ಟಿನ್ ಅವರಿದ್ದಾರೆ. ಕುಂದಾಪುರದಲ್ಲಿ ಸೇವೆ ಮಾಡೋರು, ಕುಂದಾಪುರದಲ್ಲಿ ವಾಸ ಮಾಡುವವರು. ಅವರು ದೇವರ ಸಂದೇಶವನ್ನು ತೆಗೆದುಕೊಂಡು ಬಂದಿದ್ದಾರೆ.
Jesus.
ಅವರ ಬಾಯಿಂದ ಹೊರಡುವ ಮಾತುಗಳು, ಬಿಡುಗಡೆಯ ಮಾತುಗಳು ಇವತ್ತು ಚಲಿಸಲಿ, ಕೇಳುವವರಿಗೂ ಮತ್ತು ಪ್ರತಿಯೊಬ್ಬರಿಗೂ ಅದು ಚಲಿಸಲಿ, ಅದು ಕಾರ್ಯ ಮಾಡಲಿ. ಆ ವಾಕ್ಯದಿಂದ ಒಂದು ಆಶೀರ್ವಾದವು ಕಾಣುವಂತೆ ದೇವರು ಇವತ್ತು ನಮಗೆ ಕೃಪೆ ಕೊಡಲಿ ಎಂದು ಪ್ರಾರ್ಥಿಸುವ.
ಆಮೇನ್. ಇವತ್ತು ನಾವು ಓದುವಂಥ ವಾಕ್ಯ ರೆವಲೇಷನ್ ಪ್ರಕಟಣೆ 3ನೇ ಅಧ್ಯಾಯ 10ನೇ ವಚನ ಓದಿಕೊಳ್ಳುವ. 10ರಿಂದ 13 ತನಕ ಓದ್ತಾ ಹೋಗುವ.
ನನ್ನ ಸಹನ ವಾಕ್ಯವನ್ನು ಕಾಪಾಡಿದರಿಂದ
ಹ್ಮ್
ಭೂನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿಂತ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು.
ಹ್ಮ್ ಹ್ಮ್
ಬೇಗನೆ ಬರುತ್ತೇನೆ. ನನಗಿರುವುದನ್ನು ಹಿಡಿದುಕೊಂಡಿರು. ನನ್ನ ಜಯಮಾಲೆಯನ್ನು ಯಾರು ಅಪಹರಿಸಬಾರದು.
ಹ್ಮ್
ಯಾವನು ಜಯ ಹೊಂದುತ್ತಾನೋ ಅವನು ನನ್ನ ದೇವರ ಆಲಯದಲ್ಲಿ ಸ್ತಂಭವಾಗಿ ನಿಲ್ಲಿಸುವೆನು.
ಆಮೇನ್.
ಅವನು ಇನ್ನು ಮುಂದೆ ಅದರೊಳಗಿಂದ ಹೋಗುವುದೇ ಇಲ್ಲ. ಇದಲ್ಲದೆ ನನ್ನ ದೇವರ ಹೆಸರನ್ನು ನನ್ನ ದೇವರ ಬಳಿಯಿಂದ ಪರಲೋಕದೊಳಗಿಂದ ಇಳಿದು ಬರುವ ಹೊಸ Jerusalem ಪಟ್ಟಣ ಎಂಬ ನನ್ನ ದೇವರ ಪಟ್ಟಣದ ಹೆಸರನ್ನು, ನನ್ನ ಹೊಸ ಹೆಸರನ್ನು ಅವನ ಮೇಲೆ ಬರೆಯುವೆನು. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ.
ಆಮೇನ್. ಇಲ್ಲಿ ನನ್ನ ಸಹನ ವಾಕ್ಯವನ್ನು ಕಾಪಾಡೋದ್ರಿಂದ, ಇವತ್ತು ದೇವರ ವಾಕ್ಯಕ್ಕೆ ಇನ್ನೊಂದು ಹೆಸರು ಸಹನ ವಾಕ್ಯ. ದೇವರ ಸಹನ ವಾಕ್ಯವನ್ನು ಕಾಪಾಡೋದ್ರಿಂದ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ವಾಕ್ಯಗಳನ್ನು ಅಂಗೀಕರಿಸಿದ ಮೇಲೆ ಯಾರೇ ಆಗಿರ್ಬೋದು, ಅವನು ಹಳೆಯ ಸಂಗತಿಗಳನ್ನು ಬಿಟ್ಟು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗ್ತಾನೆ. ತಂದೆ ಮಗ ಪವಿತ್ರಾತ್ಮನ ಮುದ್ರೆ ಅಥವಾ ತಂದೆ ಮಗ ಪವಿತ್ರಾತ್ಮನಲ್ಲಿ ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತಗೊಳ್ತಾನೆ. ಅವನು ನೂತನ ಸೃಷ್ಟಿಯಾಗಿ ಮಾರ್ಪಡ್ತಾನೆ. ಮತ್ತು ಯೇಸುವಿನ ಮಾರ್ಗದಲ್ಲಿ ಕ್ರಿಸ್ತ ಯೇಸುವಿನನ್ನು, ತಂದೆ ದೇವರನ್ನು ಅರಿತುಕೊಳ್ಳುವಂಥ ನಿತ್ಯ ಜೀವಕ್ಕೆ ಅವನು ಮುಂದೆ ಸಾಗ್ತಾ ಇರುವಾಗ ಆ ಸಹನ ವಾಕ್ಯಗಳನ್ನು ಕಾಪಾಡಿಕೊಂಡಿದ್ದರಿಂದ
ಕಾಪಾಡೋದಂದರೆ ಅವನು ದೀಕ್ಷಾ ಸ್ಥಾನದಲ್ಲಿ ಅರಿಕೆ ಮಾಡ್ತಾನೆ.
ಹ್ಮ್ ಹ್ಮ್
ಅಂದರೆ ಇನ್ನು ಮುಂಚಿನ ಪಾಪಗಳನ್ನೆಲ್ಲ ಬಿಟ್ಟು ಇವತ್ತಿನ ನಾನು ನೂತನ ಸೃಷ್ಟಿ ಆಗ್ತೇನೆ.
ಖಂಡಿತ.
ನಾನು ಇವತ್ತು ನನ್ನ ಜೀವಿತವನ್ನೇ ಯೇಸುವಿಗೆ ಸಮರ್ಪಣೆ ಮಾಡ್ತೇನೆ. ಯೇಸು ಸ್ವಾಮಿ ಏನೆಲ್ಲ ಮಾತನಾಡಿದನ ಆ ಮಾತಿಗೆ ನಾನು ವಿಧೇಯನಾಗ್ತೇನೆ. ಅಂದರೆ ಅವನು ಸಾಯ್ತೇನೆ, ನಾನು ಇವತ್ತು ಉಣ್ಣಲ್ಪಡ್ತೇನೆ. ಸೊ ಅವನೊಂದು ಏನು ಮಾಡ್ತಾನೆ, ಅರಿಕೆ ಮಾಡ್ತಾನೆ. ಸೊ ಅರಿಕೆಯನ್ನು ಆತನು ಕಾಪಾಡಿಕೊಳ್ಬೇಕು. ಈಗ ಗಂಡ ಹೆಂಡತಿ ಮದುವೆ ಆಗುವಾಗ ಒಂದು ಅರಿಕೆ ಮಾಡ್ತಾರೆ, ಸುಖದಲ್ಲಿಯೂ ಸತ್ಯದಲ್ಲಿಯೂ. ಸುಖದಲ್ಲಿ ನಾನು ಜೀವಿಸ್ತೇನೆ, ಏನೇ ಕಷ್ಟ ಬರಲಿ ಏನೇ ಬರಲಿ.
ದೇವರೊಟ್ಟಿಗೆ ಒಡಂಬಡಿಕೆ ಮಾಡಿಕೊಳ್ಳುವುದು.
ಹೌದು, ಗಂಡ ಹೆಂಡತಿ ಒಂದು ಒಡಂಬಡಿಕೆ ಮಾಡ್ತಾರಲ್ಲ,
ಹೌದು, ಗಂಡ ಹೆಂಡತಿಯ ಒಡಂಬಡಿಕೆ. ಹೌದು, ಖಂಡಿತವಾಗಿ.
ಅದು ಕಾಪಾಡಿಕೊಳ್ಳಲಿ ಕಾಪಾಡಿಕೊಳ್ಳದಿರಲಿ, ಅದೊಂದು ಎಲ್ಲರ ಮುಂದೆ ಒಂದು ಅರಿಕೆ ಮಾಡ್ತಾರೆ, ಇವನೊಟ್ಟಿಗೆ ನಾನು ಜೀವಿಸ್ತೇನೆ, ಸಾಯುವ ತನಕ ಇವನೇ ಗಂಡ, ಸಾಯುವ ತನಕ ಇವನೇ ಹೆಂಡತಿ ಎಂದು ಅವರು ಅರಿಕೆ ಮಾಡ್ತಾರೆ ಎಲ್ಲದರಲ್ಲಿ.
ಕಷ್ಟದಲ್ಲಿ ಸುಖದಲ್ಲಾಗಲಿ. ಹಾಂ,
ಅದು ಮಾಡಿದ ನಂತರ ಸೈತಾನನು ಯಾವ ರೀತಿ ನಾವು ಅರಿಕೆ ಮಾಡುವ ಮೊದಲು ಸೈತಾನನು ಕಾರ್ಯ ಮಾಡಲ್ಲ. ಯಾವಾಗ ನಾವು ಅರಿಕೆ ಮಾಡುತ್ತೇವೋ, ಇವತ್ತಿನಿಂದ ಇಂಥ ಜೀವಿತವನ್ನು ಜೀವಿಸ್ತೀವಿ, ಆ ದಿವಸದಿಂದ ನಮ್ಮ ಶೋಧನೆ ಸ್ಟಾರ್ಟ್ ಆಗುತ್ತೆ. ಅವನಿಗೆ ಗೊತ್ತಾಗ್ತದಲ್ಲ ಅವನು. ಸೊ ಅವನು ನಮಗೆ ಆ ಅರಿಕೆಯಿಂದ ಹಿಂಜಾರಿಯಲು ಮಾಡ್ತಾನೆ.
ಆ ಒಡಂಬಡಿಕೆಯಿಂದ.
ಆ ಒಡಂಬಡಿಕೆಯಿಂದ ಏನೆಲ್ಲ ಅರಿಕೆ ಮಾಡಿದೆ, ಅರಿಕೆ ಮಾಡುವ ತನಕ ನೋಡಿ, ಹಳೆ ಒಡಂಬಡಿಕೆಯಲ್ಲಿ 10 ಕಮಾಂಡ್ಮೆಂಟ್ಸ್ ಬರುವ ತನಕ ಯಾರಿಗೂ ಪಾಪ ಏನು ಗೊತ್ತಿರಲಿಲ್ಲ.
ಹೌದು, ಧರ್ಮಶಾಸ್ತ್ರ ಬರು.
10 ಕಮಾಂಡ್ಮೆಂಟ್ ಧರ್ಮಶಾಸ್ತ್ರ ಬಂದ ಕೂಡಲೇ ಪಾಪದರಿಗೆ ಗೊತ್ತಾಯಿತು, ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ಖಂಡಿತ. ಎಸ್,
ಈಗ ಒಂದು ಸಂಗಾತಿಯನ್ನು ನೀನು ಮಾಡಬೇಡ ಎಂದು ಹೇಳಿದೆ, ನೀನು ಮಾಡಿದರೆ ಅಲ್ಲಿ ಅವನು ಎಸ್ ನಾನು ಮಾಡುವುದಿಲ್ಲ ಅಂತ ನೀನು ಶಪಥ ತೆಗೊಳ್ಬೋದು. ಯಾವಾಗ ನಾವು ಮಾಡುವುದಿಲ್ಲ, ಇದನ್ನು ನಾನು ಮಾಡುವುದಿಲ್ಲ, ಇಂಥ ಕಾರ್ಯವನ್ನು ಎಷ್ಟು ನಾವು ಹೇಳ್ತೇವೋ ಅಲ್ಲಿ ನಮಗೆ ಜಾಸ್ತಿ ಶೋಧನೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಕಾಪಾಡಿಕೊಳ್ಳಿರಿ ಅಂತ ಹೇಳ್ತಾನೆ ನೋಡಿ ಇಲ್ಲಿ.
ಎಲ್ಲಿ ಕರೆಕ್ಟಾಗಿ.
ನನ್ನ ಸಹನ ವಾಕ್ಯವನ್ನು ಕಾಪಾಡಿದ್ದರಿಂದ. ಸೊ ಕಾಪಾಡಿದರಿಂದ ಬರುವ ಆಶೀರ್ವಾದಗಳು ಯಾವ್ದು ನೋಡಲ್ಲಿ. ನಾವೀಗ ದೇವರ ವಾಕ್ಯ ಸಿಕ್ಕಿದ ನಂತರ ಅದನ್ನು ಕಾಪಾಡಿಕೊಳ್ಬೇಕು, ಹೌದಲ್ವಾ?
ಖಂಡಿತವಾಗಿ ಖಂಡಿತವಾಗಿ.
ಈಗ ದೇವರು ನಮಗೊಂದು ಮಗು ಕೊಟ್ಟ ನಂತರ ಅದನ್ನು ಕಾಪಾಡಬೇಕು.
ಹೌದು.
ಬಸ್ಸಲ್ಲಿ ಹೋಗ್ತಾಗ ಕರೆ ಹೋಗ್ತದ, ಇಲ್ಲಿ ಬೀಳ್ತದ, ಹೌದಲ್ವಾ? ಅದೇ ರೀತಿ ನಮ್ಮ ಜೀವಿತದಲ್ಲಿ ದೇವರ ವಾಕ್ಯ ನನಗೆ ಗೊತ್ತಾದ ಮೇಲೆ ಅದನ್ನು ಕಾಪಾಡಿಕೊಳ್ಬೇಕು. ನನ್ನ ಜೀವಿತದಲ್ಲಿ ದೇವರು ನನ್ನ ಸಂಗಡ ಮಾತನಾಡಿದ, ನಿನ್ನ ಬಾಯನ್ನು ನೀನು ಮುಚ್ಚಿದರೆ ನನ್ನ ಆಶೀರ್ವಾದ ಮಾಡು. ಆ ದಿವಸ ನಾನು ಟ್ರೈ ಮಾಡಿದೆ, ತುಂಬ ಮಾತಾಡ್ತಿದ್ದೆ. ಎಲ್ಲವನ್ನು ಕಟ್ಟಲಿಕ್ಕೆ ಸಾಧ್ಯ ಉಂಟಂತೆ, ಬಾಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲಂತೆ.
ಆದರೆ ಕೀರ್ತನೆ ಹೇಳ್ತದೆ, ಕೀರ್ತನೆಯಲ್ಲಿ ನನ್ನ ಬಾಯಿಯ ಕದವನ್ನು ಕಾಪಾಡುವಂತ.
ಹಾಂ ಹೌದು. ಸೊ ಯಾವಾಗ ನಾನು ನಿರ್ಧಾರ ಮಾಡಿದೆನ ಅಲ್ಲಿಂದ ನನ್ನ ಬ್ಲೆಸ್ಸಿಂಗ್ ಸ್ಟಾರ್ಟ್ ಆಯಿತು.
ಹೌದು,
ದೇವರು ನನ್ನ ಮಾತಾಡಿದ ಒಂದೇ ಒಂದು ವಿಷಯ, ನೀನು ನಿನ್ನ ಬಾಯಿಯನ್ನು ಮುಚ್ಚಿದರೆ ನಾನು ನಿನ್ನ ಆಶೀರ್ವಾದ ಮಾಡುವೆನು.
ಆಮೇಲೆ
ಅಲ್ಲಿಂದ ಒಮ್ಮೆ ಒಂದೇ ಸಲ ಆಗಲಿಲ್ಲ, ನಾನು ಎಸ್ ಡನ್, ಆ ಮಾತು ನನಗೆ ಸಿಕ್ಕಿದ್ದೆ, ನಾನು ಎಲ್ಲಿ ಹೋಗಲಿಲ್ಲ.
ಅದೇ ಒಂದು ವಾಕ್ಯ ನನಗೆ ಸಿಕ್ಕಿದ ಕೂಡಲೇ ಅಂದಿನಿಂದ ನನ್ನ ಬಾಯನ್ನು ಮುಚ್ಚಲಿಕ್ಕೆ ನಾನು,
ಅಂದರೆ ಕೆಟ್ಟದಕ್ಕಾಗಿ ಮುಚ್ಚಿದಿರಿ.
ದೇವರ ಚಿತ್ತಕ್ಕೆ ವಿರೋಧವಾಗಿ ಮಾತನಾಡುವ ಸಂಗತಿಗಳು,
ಹೌದು, ದೇವರ ವಾಕ್ಯಕ್ಕಾಗಿ ತೆರೆಯಲ್ಪಟ್ಟಿತ್ತು.
ದೇವರ ವಾಕ್ಯ ಏನು ಹೇಳ್ತದೆ ಅದಕ್ಕೆ ವಿರೋಧವಾಗಿ ಈಗ ಪ್ರಪಂಚದಲ್ಲಿ ಇರುವ ಕಾಮಿಡಿ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಎಲ್ಲ ಒಬ್ಬನನ್ನು ನೆಗಡಿಸಬೇಕಾದ್ರೆ ದೇವರ ಚಿತ್ತಕ್ಕೆ ವಿರೋಧವಾಗಿರುವ ಸಂಗತಿಗಳನ್ನು ಮಾತಾಡಿದ್ರೆ ಮಾತ್ರ ಅವನು ನೆಗಾಡ್ತಾನೆ, ಹೌದಾನೆ? ಅಂಥ ಸ್ವಭಾವ ನನ್ನಲ್ಲಿತ್ತು. ನಾನು ಒಂದು ಜೋಕ್ಸ್ ಹೇಳಿದರೆ 100 ಜನ ನೆಗಾಡಬೇಕು, ಕಾಯಬೇಕು. ಅಂಥ ಪರಿಸ್ಥಿತಿಯಲ್ಲಿ ದೇವನನ್ನು ಮಾತನಾಡಿದನು, ನಿನ್ನನ್ನು ಆಶೀರ್ವಾದ ಮಾಡ್ತೇನೆ ನಾನು.
ಅಸಹ್ಯವಾದದನ್ನು ಬಿಡು.
ಅಂದರೆ ನನಗೆ ವಿರೋಧವಾಗಿರುವ ಸಂಗತಿಯನ್ನು ಬಿಡು, ನನ್ನನ್ನು ಆಶೆ. ಹೇಗೆ ಅಬ್ರಹಾಮನಿಗೆ ದೇವರು ನೋಡು, ನಿನ್ನ ಪೂರ್ವಜರಿಂದ ಬಂದ ಎಲ್ಲ ಸಂಗತಿಗಳನ್ನು ಬಿಡು, ಮತ್ತೆ ನಾನು ನಿನ್ನ ಆಶೀರ್ವಾದ ಮಾಡ್ತೇನೆ, ಹೌದಲ್ವಾ?
ಖಂಡಿತವಾಗಿ.
ಅದು ಇಟ್ಟುಕೊಂಡು ನಾನು ಯೇಸುನನ್ನು ಆಶೀರ್ವಾದ ಮಾಡ್ತೇನೆ ಆಗಲ್ಲ. ಮೊದಲು ಏನು ಬೇಕು? ಬಿಟ್ಟು ಬಿಡಬೇಕು. ಏನೆಲ್ಲ ಸಂಗಾತಿ ಹಳೆ ಒಡಂಬಡಿಕೆಯಲ್ಲಿ ನನ್ನ ಹಳೆ ಒಡಂಬಡಿಕೆಯ ಸಂಗಾತಿಗಳು ಯಾವುದು ನನ್ನ ಜೀವಿತದಲ್ಲಿ ಉಂಟೋ ಅದನ್ನು ನಾನು ಬಿಟ್ಟು ಬಿಡಬೇಕು ಮತ್ತು ಹೊಸ ಒಡಂಬಡಿಕೆ ನಾನು ಅಧೀನನಾಗಬೇಕು. ಅಂದರೆ ತಂದೆಯಾದ ದೇವರು ಯೇಸು ಕ್ರಿಸ್ತರ ಮುಖಾಂತರ ಏನೆಲ್ಲ ಮಾತನಾಡಿದನ ಆ ಮಾತುಗಳಿಗೆ ನಾನು ವಿಧೇಯರಾಗಬೇಕು.
ಪಾಪದ ಸಂಗತಿ
ಈಗ ಯೇಸುವಿನ ಮಾತಿಗೆ ವಿರೋಧವಾಗಿರುವ ಎಲ್ಲ ಸಂಗತಿಗಳು ಪಾಪವೇ. ರೋಮ 14:26-23 ಬರೆಯಲ್ಪಟ್ಟ ಪ್ರಕಾರ ವಾಕ್ಯದ ಆಧಾರದ ಇಲ್ಲವೂ ಎಲ್ಲ ಪಾಪವೇ. ಯಾವುದು ನನ್ನ ಜೀವಿತದಲ್ಲಿ ವಾಕ್ಯಕ್ಕೆ ವಿರೋಧವಾಗಿ ಉಂಟೋ ಅದನ್ನು ಬಿಟ್ಟು ಬಿಟ್ಟರೆ, ಅದು ಬಿಟ್ಟು ಬಿಟ್ಟ ದಿನದಿಂದ ನಾನೊಂದು ಅರಿಕೆ ಮಾಡ್ತೇನೆ, ಇಂದಿನಿಂದ ನಾನು ದೇವರ ವಾಕ್ಯ ಪ್ರಕಾರ ಜೀವಿಸ್ತೇನೆ, ಏನೇ ಆಗಲಿ. ಸಂಡೆ ನಾನು ಟ್ಯಾಕ್ಸಿ ಇತ್ತು, ನಾನು ಸಂಡೆ ಬಾಡಿಗೆ ಮಾಡಲ್ಲ. ನಿರ್ಧಾರ ಯಾವಾಗ ನಿರ್ಧಾರ ತೆಗೆದುಕೊಂಡನೋ ಆ ದಿವಸ ತುಂಬ ಶೋಧನೆಗಳು ಬಂತು. 5,000 ಬಾಡಿಗೆ, 10,000 ಬಾಡಿಗೆ, ಬ್ಯಾಂಗ್ಳೂರು, ಡೆಲ್ಲಿ, ಕಲ್ಕತ್ತಾ ಹೀಗೆ ಬಾಡಿಗೆ ಬಂತು. ಆದರೆ ನಾನಿನ್ನು ಸಂಡೇ ನಾನು ದೇವರ ದಿವಸ ಮಾಡೋದಿಲ್ಲ ಅಂದರೆ ಅರಿಕೆ ನಾನು ಮಾಡ್ತೇನೆ ಅಂತ ಹೇಳುವುದಲ್ಲ. ಅದು ನಾನು ಯಾವಾಗ ನಾನೊಂದು ಪ್ರಾಮಿಸ್ ಮಾಡಿದೆನ
ದೇವರ ದಿನ, ಅದು ದೇವರಿಗಾಗಿ
ದೇವರ ದಿನ ಅಲ್ಲ, ನಾನು ಅರಿಕೆ ಮಾಡಿದೆ. ಇಲ್ಲಿ ಏನು ಹೇಳ್ತೇನೆ, ನಿನ್ನ ಸಹನ ವಾಕ್ಯ ಕಾಪಾಡಿದರಿಂದ. ಸೊ ಆ ದಿವಸ ನಾನು ಬಾಡಿಗೆ ಮಾಡಲ್ಲ. ಸಂಡೇ ನಾನು ದೇವರ ದಿವಸ, ಆರಾಧನೆ ದಿವಸ, ಏನೇ ಬಂದರೂ ಎಂದ ಫ್ರೆಂಡ್ಶಿಪ್ ಹೋಗಲಿ. ಎಷ್ಟೋ ಜನ ನಮ್ಮ ಫ್ರೆಂಡ್ಗಳು ಬಿಟ್ಟು ಹೋದರು. ಸಂಡೇ ನಾವು ಆರಾಧನೆಗೆ ಹೋಗ್ತೇವಂತ, ಸಂಡೇ ಅವರೊಟ್ಟಿಗೆ ನಾವು ಬಾರಿಗೆ ಬರೋದಿಲ್ಲ, ಇದು ಗಮ್ಮತ್ತು ಮಾಡಲಿಕ್ಕೆ ಬರೋದಿಲ್ಲ, ಬೀಚಿಗೆ ಬರೋದಿಲ್ಲ ಅಂತ ಹೇಳಿದ ಕೂಡಲೇ ಫ್ರೆಂಡ್ಶಿಪ್ ಹೋಯಿತು, ತೊಂದರೆ ಇಲ್ಲ. ದೇವರೇ ನನ್ನನ್ನು ನೀನು ಕಾಪಾಡಿದರಿಂದ ನಾನು ನಿನ್ನನ್ನು ರಕ್ಷಿಸುವನು ಹೇಳ್ತಾನೆ.
ಸಹನ ವಾಕ್ಯವನ್ನು ಕಾಪಾಡಿ.
ನನ್ನ ಸಹನ ವಾಕ್ಯವನ್ನು ನೀನು ಕಾಪಾಡಿದರಿಂದ ಪ್ರಪಂಚದಲ್ಲಿ ಬರುವ ಎಲ್ಲ ಥರದ ಪರಿಸ್ಥಿತಿಗಳಲ್ಲಿ ದೇವರು ನಮ್ಮನ್ನು ಕಾಪಾಡ್ತಾನೆ.
ನಿಜವಾಗಿ ಇವತ್ತು ಎಷ್ಟೋ ಜನರು ಆ ವಾಕ್ಯವನ್ನು ಕಾಪಾಡ್ತಾ ಇಲ್ಲ. ಎಷ್ಟೋ ಜನರಿಗೆ ವಾಕ್ಯ ಸಿಗ್ತಾ ಇದೆ, ನೀವು ಹೇಳಿದಾಗೆ ಒಂದು ಒಡಂಬಡಿಕೆ ಇಲ್ಲ, ಒಂದು ಸ್ಥಿರವಾದ, ಅದೇ ಸ್ಥಿರವಾದ ಒಂದು ಕಮಿಟ್ಮೆಂಟ್.
ಇಲ್ಲ, ಕಮಿಟ್ಮೆಂಟ್ ಇಲ್ಲ.
ಅಥವಾ ದೇವರೊಟ್ಟಿಗೆ ನಾನು ದೇವರು ಇದನ್ನು ನಾನು ಮಾಡ್ತೇನೆ. ಇವತ್ತು ಎಷ್ಟೋ ಜನರಿಗೆ ನೀವು ಹೇಳಿದ ಹಾಗೆ ಬ್ಲೆಸ್ಸಿಂಗ್ ಆಗ್ತಾ ಇಲ್ಲ. ಯಾಕೆ ಬ್ಲೆಸ್ಸಿಂಗ್ ಆಗ್ತಾ ಇಲ್ಲ ಅಂದರೆ ಆಡಿದ ಮಾತಿನಲ್ಲಿ ಸ್ಥಿರವಿಲ್ಲ ಒಂದು. ಎರಡನೇದಾಗಿ ಆ ಕಮಿಟ್ಮೆಂಟ್ ಇಲ್ಲ. ದೇವರ ಸಹನ ವಾಕ್ಯವನ್ನು ಕಾಪಾಡಿಕೊಳ್ಳುವುದರಲ್ಲಿ ಅವರು ಸ್ಥಿರಚಿತ್ತವಾಗಿ ಆ ಕೆಲಸವನ್ನು ಮಾಡ್ತಾ ಇಲ್ಲ.
ಅಲ್ಲ, ದೀಕ್ಷಾ ಸ್ಥಾನಕ್ಕೆ ರೆಸ್ಪೆಕ್ಟ್ ಕೊಡಲ್ಲ. ದೀಕ್ಷಾ ಸ್ಥಾನದಲ್ಲಿ ನಾವು ಏನು ಅರಿಕೆ ಮಾಡ್ತೇವಲ್ಲ, ಆ ಅರಿಕೆಗೆ ನಾವು ರೆಸ್ಪೆಕ್ಟ್ ಮಾಡಬೇಕು.
ಖಂಡಿತ
ಆದರೆ ಮಾತ್ರ ದೀಕ್ಷಾ ಸ್ಥಾನ ತೆಗೆದುಕೊಳ್ಬೇಕು ನಾನು, ಹೌದಲ್ವಾ? ಸಮರ್ಪಣೆ, ಕಮಿಟ್ಮೆಂಟ್, ಏನೇ ಬರಲಿ, ಏನೇ ಕಷ್ಟ ಬರಲಿ, ಏನೇ ಬರಲಿ, ಆ ಕಮಿಟ್ಮೆಂಟ್ ಉಂಟಲ್ಲ, ಅದನ್ನು ಕಾಪಾಡಿಕೊಳ್ಳಿ. ಅಷ್ಟು ಅದಕ್ಕೆ ಕಾಪಾಡಿಕೊಳ್ಬೇಕಾದ್ರೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಬೇಕಾಗಿದೆ.
100%
ಪ್ರಾರ್ಥನೆ ಇಲ್ಲದೆ ನಾವು ಕೊಟ್ಟ ಪ್ರಾಮಿಸನ್ನು ನಮಗೆ ಹಿಡಿದಿಟ್ಟುಕೊಳ್ಳಿಕ್ಕಾಗಲ್ಲ. ಯಾಕೆಂದರೆ ಹೊರಗಿನ ಶಕ್ತಿಗಿಂತಲೂ ನಮಗೆ ಇದಕ್ಕೆ ಒಳಗಿನ ಶಕ್ತಿ ಬೇಕು. ದೇವರಿಗೆ ನಾವು ಕೊಟ್ಟ ಪ್ರಾಮಿಸನ್ನು ಕಾಪಾಡಿಕೊಳ್ಳಿಕ್ಕೆ ನಮಗೆ ಒಳಗಿನ ಶಕ್ತಿ ಬೇಕು.
ಸ್ಪಿರಿಚುವಲ್ ಮ್ಯಾನ್ ಸ್ಟ್ರಾಂಗ್ ಆಗಿರಬೇಕು.
ಆ ಒಳಗಿನ ಶಕ್ತಿ ದೃಢವಾಗಿದ್ದರೆ ನಾವು ಯಾರನ್ನು ಕರೆದು ನೋಡಿ, ಇವತ್ತು ನಮ್ಮ ಫ್ಯಾಮಿಲಿಯಲ್ಲಿ ಇವತ್ತೊಂದು ಹಬ್ಬದ ದಿನ ಇತ್ತು. ಇವತ್ತು ಹಬ್ಬ, ಆ church ಹಬ್ಬ ನಮ್ಮನ್ನು ಕರೆದ್ರು. ಆ ಹಬ್ಬ ಹೇಗೆ ಅಂದರೆ ಅದು ಸ್ಯಾಂಟ್ ಪೀಟರ್ಗೆ ಸಮರ್ಪಣೆ ಮಾಡಿದ ಒಂದು ಹಬ್ಬ. ಅಂದರೆ ಸ್ಯಾಂಟ್ ಪೀಟರ್ ನಮಗೋಸ್ಕರ ವಿಜ್ಞಾಪನೆ ಮಾಡುವುದರಿಂದ ವರ್ಷಕ್ಕೆ ಅವನು ಮಾಡಿದ ಎಲ್ಲ ವಿಜ್ಞಾಪನೆಗಳಿಂದ ವಿಜ್ಞಾಪನೆಗೋಸ್ಕರ ನಾವು ಅವನಿಗೆ ಸ್ತೋತ್ರ ಸಲ್ಲಿಸುವುದು. ನಮಗೆ ಬನ್ನಿ ಅಂತ ಹೇಳಿದೆ. ನಾನು ಹೇಳಿದೆ, ನಮ್ಮ ಒಳ್ಳೆ ಕುಟುಂಬದವರು, ಪ್ರೀತಿಯವರು ಎಲ್ಲರೂ, ನಾನು ಬರಲ್ಲ. ನಮಗೋಸ್ಕರ ವಿಜ್ಞಾಪನೆ ಮಾಡುವವನು, ನಮ್ಮನ್ನು ಕಾಪಾಡುವನು ಯೇಸು ಸ್ವಾಮಿ ಬಿಟ್ಟರೆ ಬೇರೆ ಯಾರಿಲ್ಲ. ಅದಕ್ಕೋಸ್ಕರ ಅಂಥ ಆಚರಣೆಗೆ ನಾನು ಬರಲ್ಲ. ಒಂದು ಕಮಿಟ್ಮೆಂಟ್. ಈಗ ಇಲ್ಲಿ ಕ್ಯಾನ್ಸಲ್ ಮಾಡಿ ನಾನು ಅಲ್ಲಿ ಹೋಗ್ಬೋದಿತ್ತು, ಹೌದಲ್ವಾ? ಆದರೆ ದೇವರ ವಾಕ್ಯ ಏನು ಹೇಳ್ತದೆ? ಯೇಸು ಸ್ವಾಮಿ ತಂದೆ, ಮಗ ಮತ್ತು ಪವಿತ್ರಾತ್ಮ. ಪವಿತ್ರಾತ್ಮಕ್ಕೆ ವಿರೋಧವಾಗಿ ನಮಗೆ ಬೇರೆ ಯಾರು ಪವಿತ್ರಾತ್ಮನ ಬಿಟ್ಟು ನಮಗೆ ಬೇರೆ ಯಾರು ವಿಜ್ಞಾಪಕನೇ ಇಲ್ಲ, ಹೌದಲ್ವಾ? ನಮಗೆಲ್ಲ ಸಹಾಯ ಬರೋದು ಪವಿತ್ರಾತ್ಮನೇ. ಪವಿತ್ರಾತ್ಮ ಮಾತ್ರ, ಪವಿತ್ರಾತ್ಮನ ವಿಜ್ಞಾಪನೆ ಜೀವಂತ ದೇವರ ವಿಜ್ಞಾಪನೆ. ಪವಿತ್ರಾತ್ಮನಿಗೆ ಬಿಟ್ಟು ಬೇರೆ ಎಲ್ಲ ವಿಜ್ಞಾಪನೆಗಳು ಅದು ಸತ್ತ ದೇವರ ವಿಜ್ಞಾಪನೆ.
ಅಂದರೆ ಯೇಸು ಸ್ವಾಮಿ ನಮಗೆ ಮಧ್ಯಸ್ಥನಾಗಿದ್ದಾನೆ. ಈಗ ನಾವು ಈ ಪವಿತ್ರ ಆತ್ಮನ ಸಹಾಯದೊಂದಿಗೆ ಯೇಸು ಕ್ರಿಸ್ತನಲ್ಲಿ ಬೇಡುವಾಗ ಯೇಸುವಿನ ನಾಮದಲ್ಲಿ ತಂದೆ ದೇವರು ನಮಗೆ ಒದಗಿಸಿಕೊಡ್ತಾನೆ. ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಇಲ್ಲಿ ಕರೆಕ್ಟಾಗಿ ಹೇಳ್ತಾ ಇದೆ ಏನಂದರೆ, ಭೂನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ.
ಹೌದು, ಶೋಧನೆಯ ಸಮಯದಲ್ಲಿ ಆ ಶೋಧನೆಯಿಂದ ನಮಗೆ ಜಯಿಸಬೇಕಾದ್ರೆ ಈಗ ನಾವು ಎಲ್ಲ ವಿಷಯಗಳಲ್ಲಿ ದೇವರ ನಾನು ಮಾಡುವ ಕಾರ್ಯಗಳು ಯಾರೂ ನನಗೆ ಕರೆದ್ರೆ ಆ ಹಬ್ಬವಾಗಲಿ ಆ ಏನೋ ಫೆಸ್ಟಿವಲ್ ಆಗಲಿ ದೇವರ ವಾಕ್ಯದ ಬಗ್ಗೆ ನಾನು
ಅಲ್ಲ, ಅದೇ ಈಗ ಒಬ್ಬ ಸಹನವಾಕ್ಯ ಕಾಪಾಡಿಕೊಳ್ಳುವುದಂದರೆ ಅದೇ ವ್ಯಭಿಚಾರ, ಕುಡಿಕೆತನ, ಸಂಪ್ರದಾಯಗಳು, ಹಳೆಯ ಸಂಗತಿ, ಇದೆಲ್ಲವೂ ಒಂದೇ ಸಲ ನಾವು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ಮಾಡೋಕ್ಕಿಂತ ಮುಂಚೆ ಕರ್ತನ ಮುಂದೆ ನಾವು ಅರಿಕೆ ಮಾಡ್ಕೊಳ್ತೀವಿ.
ಹಾಂ ಎಲ್ಲ
ಅಷ್ಟೇ ಅಲ್ಲ, ಈಗ ಸಹನವಾಕ್ಯ ಕಾಪಾಡಿಕೊಳ್ಳುವುದು ಖಾಲಿ ಹಬ್ಬ ಹರಿದಿನ ಸಡ ಅದು ಬಿಡುವುದು ಸುಲಭವಾದ ಸಂಗತಿ ಅದಲ್ಲ. ಕ್ರಿಸ್ತನಲ್ಲಿ ನಾವು ನೆಲೆಗೊಂಡಿರುವಾಗ, ಕುಟುಂಬದಲ್ಲಿ ಕೂಡ ನಾವು ಹೋಗುವಾಗ, ಚರ್ಚಿಗೆ ಹೋಗುವಾಗ ಅಥವಾ ದೇವರ ರಾಜ್ಯಕ್ಕೆ ಹೋಗುವಾಗ ಬರುವಂಥ ವಿರೋಧಗಳು, ಈಗ ನೀವು ಅದನ್ನು ಬಿಟ್ಟ ಕೂಡಲೇ ಎಲ್ಲ ಸಮಾಧಾನ ಆಯ್ತಾ? ಇಲ್ಲ.
ಅಲ್ಲ ಅಲ್ಲ, ಬಿಟ್ಟ ಕೂಡಲೇ ಅಲ್ಲ, ಆಗಲಿ ಹೋಗದಿದ್ದರೆ ಅಸಮಾಧಾನ ಆಯ್ತು ಅವರಿಗೆ.
ಅಲ್ಲಿ ಒಂದು ಅಲ್ಲಿಂದ ಅಲ್ಲಿ ಹೌದು, ಅಲ್ಲಿ
ನಾವು ಯಾಕೆ ಹೋಗಲ್ಲ? ದೇವರ ವಾಕ್ಯ ಅದು ಒಪ್ಪಲ್ಲ, ಯಾವುದೇ ಆಗಲಿ.
ಅದು ಅದು 100ಕ್ಕೆ 100 ಜನರು ಮಾಡ್ತಾ ಇರ್ತಾರೆ. ಅದನ್ನು ಅದರಲ್ಲಿ ಅವ್ರಿಗೆ ಗೊತ್ತಿರ್ತದೆ ಇವರು ಇದಕ್ಕಿಲ್ಲ. ಆದರೆ ನೋಡ್ರಿ, ಈಗ ನನ್ನ ಒಳಗಡೆ ಕೆಲವು ಸಂಗತಿಗಳಿವೆ, ಕೆಟ್ಟ ಆಲೋಚನೆ ಆಯಿತಾ, ವ್ಯಾಭಿಚಾರ ಸಂಗತಿ, ಇದು ಜಯಿಸುವುದು. ಅಥವಾ ದೇವರ ವಾಕ್ಯ ಹೇಳ್ತಾ ಇದೆ ಸಬ್ಬತವನ್ನು ಪಾಲಿಸಬೇಕು, ಪರಿಶುದ್ಧತೆಯಲ್ಲಿರಬೇಕು, ಒಬ್ಬರನ್ನೊಬ್ಬರು ಗೌರವಿಸುವಂಥದ್ದು, ಪ್ರೀತಿಯಲ್ಲಿ ನಡೆಯುವಂಥದ್ದು ಆಯಿತಾ. ಇದನ್ನೆಲ್ಲ ಏನು ಯಾರು ಅಂದರೆ ಇದು ನನ್ನನ್ನು ಈಗ ಸರಿಪಡಿಸ್ಕೊಳ್ಳುವಂಥದ್ದು. ಈಗ ಸಹನವಾಕ್ಯ, ಈಗ ನೋಡ್ರಿ ಎಕ್ಸಾಂಪಲಿಗೆ ನೀನು ಒಂದು ಆರಾಧನೆಗೆ ಹೋಗ್ತಾ ಇರುವಾಗ ಒಬ್ಬರು ಬಂದು ವಿರೋಧಿಸ್ತಾ ಇರ್ತಾರೆ, ಆರಾಧನೆಗೆ ಹೋಗಲೇಬಾರ್ದು, ನಿನ್ನನ್ನು ನಾನು ಹೋದರೆ ನಿಮ್ಮನ್ನು. ಈ ಸಮಯದಲ್ಲಿ ಆ ಸಹನ ವಾಕ್ಯವನ್ನು ಅವನು ಕಾಪಾಡಿಕೊಳ್ಬೇಕು. ಆಗ ಕಾಪಾಡಿಕೊಳ್ಳುವುದರಿಂದ ಏನಾಗ್ತದೆ ಅಂದರೆ ದೇವರ ರಾಜ್ಯದಲ್ಲಿ ಅಥವಾ ಈ ಲೋಕಕ್ಕೆ ಬರುವ ಈ ಏನು ಹೇಳ್ತಾರೆ ಆ ಮಹಾ ಉಪದ್ರವದ ಕಾಲದಲ್ಲಿ, ಕಷ್ಟದ ಕಾಲದಲ್ಲಿ, ಲೋಕದಲ್ಲಿ ಬರುವಂಥ ಹಿಂಸೆಯ ಕಾಲದಲ್ಲಿ, ದಾರಿದ್ರ್ಯದ ಕಾಲದಲ್ಲಿ, ಅಥವಾ ರೋಗಗಳ ಕಾಲದಲ್ಲಿ, ಅಥವಾ ಕಡು ಬಡತನದ ಕಾಲದಲ್ಲಿ, ಬರಗಾಲದಲ್ಲಿ ದೇವರು ನಮ್ಮನ್ನು ಕಾಪಾಡ್ತಾನೆ.
ಅದಕ್ಕೋಸ್ಕರ ನಾವು ಜಾಸ್ತಿ ವಾಕ್ಯಕ್ಕೆ ವಿಧೇಯರಾಗಲು ಪ್ರಯತ್ನಿಸಬೇಕು.
ಕಾಪಾಡಿಕೊಳ್ಬೇಕು. ಹೌದು ಹೌದು ಹೌದು,
ಅದು ಪ್ರಯತ್ನಿಸಬೇಕಲ್ವಾ? ಕಾಪಾಡಿಕೊಳ್ಳೋದಂದರೆ ಪ್ರಯತ್ನ ಪಡಬೇಕಲ್ಲ.
ಖಂಡಿತ
ಅದು ಅದಕ್ಕೆ ನಮ್ಮಿಂದ ನಮ್ಮ ಶಕ್ತಿ ಸಾಲದು, ಅದು ದೇವರ ಶಕ್ತಿ ಪ್ರಾರ್ಥನೆಯಿಂದಲೇ ಆಗಬೇಕು.
ಖಂಡಿತವಾಗಿ
ಶೋಧನೆಗಳು ಯಾವಾಗ ನಾವು ದೇವರ ವಾಕ್ಯಕ್ಕೆ ನಿಲ್ಲುವಾಗ ಶೋಧನೆಗಳು ತುಂಬ ಬರ್ತವೆ.
ನಿಜವಾಗಿಯೂ.
ಯಾರು ನಮಗೆ ಸಹಾಯ ಮಾಡ್ತಾರಲ್ಲ, ಈಗ ನಮಗೆ ನಾವು ನಂಬಿಗಸ್ತರು, ನಮಗೆ ಸಹಾಯ ಮಾಡುವವರು ಅಪನಂಬಿಗಸ್ತರು, ಹೌದಲ್ವಾ? ಸೊ ನಮಗೆ ಸಹಾಯ ಮಾಡುವ ಅಪನಂಬಿಗಸ್ತರೇ ನಮಗೆ ದೇವರ ವಾಕ್ಯಕ್ಕೆ ವಿರೋಧವಾಗಿ ಹೋಗಲು ಶೋಧನೆಗಳು ಅವರ ಮುಖಾಂತರ ಬರ್ತವೆ.
ಅಂದರೆ ಸೈತಾನ ಕಳಿಸ್ತಾನೆ ಅವಾಗ.
ಆವಾಗ ನಾನು ಹೇಗೆ ನಿಲ್ತೇನೆ?
ಹೌದು,
ಈಗ ಒಂದು ಹುಡುಗಿ, ಬಿಲೀವರ್ ಹುಡುಗಿ, ಅನ್ಬಿಲೀವರ್ ಹುಡುಗನ ಹತ್ರ ನಂಬಿ ಲವ್ ಆಗಿದೆ, ಅವಳು ಲವ್ ಆಗಿದೆ. ಬಿಲೀವರ್ ಹುಡುಗಿ ಅನ್ಬಿಲೀವರ್ ಹುಡುಗನ ಹತ್ರ ಲವ್ ಆಗಿದೆ. ಸೊ ಈಗ ದೇವರ ವಾಕ್ಯ ಹೇಳ್ತದೆ, ಅನ್ಬಿಲೀವರ್ ಹತ್ರ ನೀನು ಮದುವೆ ಆಗಬಾರ್ದಂತ.
ಮೊದಲ ಆಜ್ಞೆ ಮುರಿದಿದ್ದಾಳೆ ಅವಳು.
ಅಲ್ಲ, ಅದು ಗೊತ್ತಿಲ್ಲದ ಮುಂಚೆ ಆದದ್ದು. ಈಗ ಏನು ಡಿಸಿಷನ್ ತಗೊಳ್ತೀನಿ ನೀನು? ಅದು ಈಗ ಅವಳು ನಂಬಿಕೆಗೆ ಬರುವ ಮುಂಚೆ ಆದ ಸಂಗತಿ ಲವ್. ಈಗ ನಂಬಿಕೆಗೆ ಅವನು ಬರಲಿಲ್ಲ, ಇವಳು ನಂಬಿಕೆಗೆ ಬಂದಿದ್ದಾಳೆ. ಈಗ ಡಿಸಿಷನ್ ಏನಿಂದು? ಈಗ ಅವನಿಗೆ ನಾನು ಲವ್ ಮಾಡಿದ್ದೇನೆ, ಆದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ಸೊ ಈ ವಾಕ್ಯಕ್ಕೆ ನೀನು ಅಧೀನರಾಗುವುದಾದರೆ ನಾನು ನಿನ್ನ ಸಂಗಡ ರಾಜಿಯಾಗಲಿ ರೆಡಿ ಇದ್ದೇನೆ, ಇಲ್ಲದ್ರೆ ಇಲ್ಲ. ಇದು ನನ್ನ ಅರಿಕೆ, ಹೌದಲ್ವಾ? ದೀಕ್ಷಾ ಸ್ಥಾನದಲ್ಲಿ ಅವರು ಅರಿಕೆ ಮಾಡಿದಲ್ಲಲ್ವಾ?
ಖಂಡಿತವಾಗಿ.
ಇವತ್ತಿನಿಂದ ನಾನು ಅಪನಂಬಿಗಸ್ತರ ಜೀವಿತ ಜೀವಿಸುವುದಿಲ್ಲ, ಇವತ್ತಿನಿಂದ ನಾನು ನಂಬಿಗಸ್ತರ ಜೀವಿಸ್ತೇನೆ.
ಹೌದು,
ಅಂದರೆ ಯೇಸುವಿಗೋಸ್ಕರ ನಾನು ಏನೆಲ್ಲ ತಿರಸ್ಕಾರ ಮಾಡಿ ರೆಡಿ ಇದ್ದೇನೆ, ಅದು ಕಮಿಟ್ಮೆಂಟ್, ಹೌದಲ್ವಾ?
ಖಂಡಿತ.
ಯಾಕೆಂದರೆ ಅವನ ಹತ್ರ ಎಷ್ಟು ಹಣ ಇರ್ಬೋದು, ಎಷ್ಟು ಸೌಂದರ್ಯ ಇರ್ಬೋದು, ಏನೇ ಇರ್ಬೋದು, ಅದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ಯೇಸು ಸ್ವಾಮಿಯ ಹತ್ತಿರ ಬಂದಾಗ ಯೇಸು ಸ್ವಾಮಿಯನ್ನು ಅರಿಕೆ ಮಾಡಿದ ನಂತರ, ದೇವರಿಂದ ಅರಿಕೆ ಮಾಡಿದ ನಂತರ, ಪಾಪ ವಿಮೋಚನೆ ಅರಿಕೆ ಮಾಡಿದ ನಂತರ, ನಾನು ಏನು ಅರಿಕೆ ಮಾಡಿದನಲ್ಲ ಅದಕ್ಕೆ ಎಲ್ಲ ತ್ಯಾಗ ಮಾಡಲಿಕ್ಕೆ ನಾನು ರೆಡಿ ಇರಬೇಕು.
ನೋಡಿ, ಆ ಹುಡುಗಿಗೆ 3-4 ಆಪ್ಷನ್ಗಳು ಉಂಟು. ಒಂದು ಸಂಪೂರ್ಣ ಬಿಟ್ಟು ಬಿಡುವುದು, ಇನ್ನೊಂದು ದೇವರ ಸನ್ನಿಧಾನದಲ್ಲಿ ಅವರಿಗಾಗಿ ಬೇಡುವಂಥದ್ದು. ಯಾರಿಗಾಗಿ? ಹುಡುಗನಿಗಾಗಿ. ದೇವರೇ ಅವನಿಗೆ ಮಾನಸಾಂತರನ್ನು ಹುಟ್ಟಿಸು, ದೇವರ ಕಡೆ ತಿರುಕೊಳ್ಳುವಂಥ, ಆಯಿತಾ? ಈ ರೀತಿಯಾಗಿ ಅವರು ಮಾನಸಾಂತರಕ್ಕೆ ಒಳಪಟ್ಟರೆ ಆವಾಗ ದೇವರು ಜಯ ಕೊಡ್ತಾನೆ. ಯಾಕಂದರೆ ಅದು ತಿಳಿಯದ ಕಾಲದಲ್ಲಿ ಉಂಟಾದ ಸಂಗತಿ ಅದು.
ಹೌದು, ಈಗ ಇವಳಿಗೆ ತಿಳಿದಿದೆ.
ಹೌದು,
ಇವಳು ಈಗ ಅವರನ್ನು ನಂಬಿಕೆಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು.
ಖಂಡಿತ. ಆ ಒಂದು ಪ್ರಾರ್ಥನೆ ಜೀವಿತ ಇವಳಲ್ಲಿ ಖಂಡಿತವಾಗಿ
ಅಷ್ಟರ ತನಕ ಅವರು ಮ್ಯಾರೇಜ್ ಆಗಬಾರ್ದು, ಮದುವೆ ಆಗಬಾರ್ದು ಅಷ್ಟರ ತನಕ. ಇಲ್ಲದಿದ್ದರೆ ಅವಳು ತ್ಯಾಗ ಮಾಡಿ ಅವನು ಅವನಷ್ಟಕ್ಕೆ ಇರಬೇಕು, ಇವಳು ಇವನಷ್ಟಕ್ಕೆ ಇರಬೇಕು.
ಖಂಡಿತವಾಗಿ. ಇಲ್ಲವಾದರೆ ಇವಳ ಆತ್ಮಿಕ ಜೀವಿತಕ್ಕೆ ಬಹಳ ದೊಡ್ಡ ಹೋರಾಟ ಉಂಟಾಗ್ತದೆ.
ದೇವರ ವಾಕ್ಯ ಹೇಳ್ತದಲ್ಲ, ಅಪನಂಬಿಗಸ್ತರೊಟ್ಟಿಗೆ ಇಜ್ಜೋಡಾಗಬೇಡಿ, ಭವಿಷ್ಯ ಹಾಳಾಗ್ತದೆ.
ಖಂಡಿತ. ಇದಕ್ಕೆ ನಾನು ನಮ್ಮ ಕಣ್ಣಾರೆ ನೋಡಿದಂಥ ಸಂಗತಿಗಳು ಉಂಟು. ದೇವರ ಮಕ್ಕಳು ಹೆಣ್ಣು ಗಂಡಾಗಲಿ, ಆಯಿತಾ, ಯಾರೇ ಆಗಿರ್ಬೋದು, ಅವರ ಅಪನಂಬಿಗಸ್ತರ ಜೊತೆಯಲ್ಲಿ ಮದುವೆ ಆದ ಮೇಲೆ ಅವರ ಸಂಪ್ರದಾಯಗಳು, ಅವರ ಆರಾಧನೆಗಳು, ಅವರ ಕುಟುಂಬದಲ್ಲಿ ಶೋಧನೆ, ಇಂಥ ಸಂಗತಿಗಳು ಬಂದು ಕುಗ್ಗಿ ಹೋಗಿ ನನಗೆ ಈ ಲೋಕನೇ ಬೇಡ, ನಾನು ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದಂಥ ಎಷ್ಟೋ ವ್ಯಕ್ತಿಗಳು ನಮ್ಮ ಕಣ್ಣು ಎದುರುಗಡೆಗೆ ನೀವು ಮಾತನಾಡುವಾಗ ಬಂದರು.
ಜಮಖಂಡಿ ಫಸ್ಟ್ ಯಾವಾಗಲೂ ಹೇಳ್ತಿದ್ರು, ಈ ಒಂದು ಏನು ಹೇಳ್ತಾರೆ ಅಂದರೆ ಜೋಡಿಯಲ್ಲಿ ಬೇರೆ ಬೇರೆ ಇದ್ದರೆ, ಉಳುವವನಿಗೆ ಬೇರೆ ಬೇರೆ ಜೋಡಿ ಇದ್ದರೆ ಒಂದು ಈ ಕಡೆ ಎಳೀತದೆ, ಒಂದು ಆ ಕಡೆ ಎಳೀತದೆ.
ಅದೇ ಗಾದೆ ಮಾತು, ಕೋಣ ನೀರಿಗೆ ಎತ್ತು ಏರಿಗೆ ಅಂತ.
ಹಾಗೆ ಕೋಣ ಮತ್ತು ಎತ್ತು ಕಟ್ಟಿದರೆ ಇದೇ ರೀತಿ, ಹೌದಲ್ವ?
ಹಾಂ,
ಅಪನಂಬಿಗಸ್ತರೊಟ್ಟಿಗೆ ನಾವು ಇಜ್ಜೋಡಾದರೆ
ಹ್ಞೂ,
ಆ ಕಡೆ ಹೋಗುದಾ ಈ ಕಡೆ ಹೋಗುದಾ, ಆ ಕಡೆ ಹೋಗುದಾ ಈ ಕಡೆ ಹೋಗುದಾ, ಅಲ್ಲ, ಅದು ಆಗಲ್ಲ ಅವನಿಗೆ. ಅದು ಅವನು ಅಪ್ಸೆಟ್ ಆಗಿ ಹೋಗ್ತಾನೆ.
ಅಂದರೆ ಉದ್ದೇಶ ಒಂದೇ ಇರುವುದಿಲ್ಲ. ಗುರಿ ನಮ್ಮದು ಏನು? ನಮ್ಮ ಕ್ರಿಸ್ತನನ್ನು ಮೆಚ್ಚಿಸುವಂಥದ್ದು, ಪರಲೋಕ ರಾಜ್ಯದ ಗುರಿ. ಅವನು ಒಬ್ಬನೊಂದು ಲೋಕದ ಗುರಿ ಆಗದೆ ಇನ್ನೊಬ್ಬದು ಪರಲೋಕದಾದರೆ ಇಬ್ಬರದ್ದು ಗುರಿ ಬೇರೆ ಆಯ್ತಲ್ಲ, ವಿಷನ್ ಡಿವಿಷನ್ ಆಯಿತು ಆಯ್ತಾ? ಡಿವಿಷನ್ ಆದ ಕೂಡಲೇ
ಎರಡು ಬಟ್ಲಲ್ಲಿ ನಮಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ದೇವರ ಬಟ್ಲಲ್ಲಿ ಮತ್ತು
ಲೋಕದ ಸಂಗತಿ.
ಲೋಕದ ಸಂಗತಿಯಲ್ಲಿ ನಮಗೆ ಒಟ್ಟಾಗ್ಲಿಕ್ಕೆ ಆಗಲ್ಲ.
ಓಕೆ,
ಹೌದು, ನಾವೀಗ ಯಾರು? ಪರಲೋಕ ಸಂಸ್ಥಾನದವರು, ಹೌದಲ್ವಾ?
ಖಂಡಿತವಾಗಿ ಹೌದು.
ನಾವು ಪರಲೋಕ ರಾಜ್ಯದವರು.
ಹ್ಞೂ,
ನಮಗೆ ಪರ್ಮನೆಂಟ್ ಒಂದು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಒಂದು ನರ್ಸ್ ಕೆಲಸ ಮಾಡ್ತಿರುವಾಗ ನಾನು ಕೇಳಿದೆ, ನಿಮಗೆ ಪರ್ಮನೆಂಟ್ ಆಗಿದೆ ಕೇಳಿದೆ. ಇಲ್ಲ ಅಣ್ಣ, ನನಗೆ ಪರ್ಮನೆಂಟ್ ಆಗಲಿಲ್ಲ, ನನಗೆ ಪರ್ಮನೆಂಟ್ ಅಲ್ಲಿ ಅಂತ ಹೇಳಿದರು.
ಆಮೇಲೆ
ನಿಜವಾಗಿ ಅದು ನಮಗೆ ಪರ್ಮನೆಂಟ್ ಅಲ್ಲಿ, ಇದು ಸ್ವಲ್ಪ ದಿವಸದ ಟೆಂಪರರಿದ ಜೀವಿತ ನಮ್ಮದು.
ಖಂಡಿತ ಟೆಂಪ್ರವರಿ. ಹೌದು,
ಮನೆ ಮನೆ ನಮ್ಮ ಮನೆ, ಪರರ ಮನೆ ಸುಮ್ಮನೆ. ಇದು ಪರರ ಮನೆ, ಇದು ಸುಮ್ಮನೆ.
ಇಲ್ಲಿರೋದು ಸುಮ್ಮನೆ.
ಯಾವಾಗ ಅಂತ್ಯ ಆಗ್ತದೆ ಗೊತ್ತಿಲ್ಲ.
ಹಾಂ,
ಇನ್ನು ಅವನೊಟ್ಟಿಗೆ ಇವತ್ತು ಮದುವೆ ಆಗ್ಬೋದು, ನಾಳೆ ಅವನನ್ನು ದೇವರು ಕಿತ್ತು ತೆಗೆದು ಬೀಸಾಡಿದರೆ ನಿನ್ನ ಜೀವಿತ ಏನಾಯಿತು? ಹೌದಲ್ವ? ಕಮಿಟ್ಮೆಂಟ್ ಉಂಟಲ್ಲ ನಮ್ದು ಇಂಪಾರ್ಟೆಂಟ್. ನಮ್ಮ ಕಮಿಟ್ಮೆಂಟ್ಗೆ ಅವನು ಬಗ್ಬೇಕು,
ಖಂಡಿತವಾಗಿ.
ಅವರ ಕುಟುಂಬ ಬಗ್ಬೇಕು.
ಆಮೇಲೆ
ಪ್ರಭು ಯೇಸುವಿನಲ್ಲಿ ನೀನು ನಂಬಿಕೆ ಇಡು, ನೀನು ರಕ್ಷಣೆ ಹೊಂದಿ, ನೀನು ಕುಟುಂಬ ರಕ್ಷಣೆ.
ಹ್ಞೂ,
ಈಗ ನೀನು ರಕ್ಷಣೆ ಹೊಂದಿದಿ. ಸೊ ನಿನ್ನ ರಕ್ಷಣೆಯ ಅನುಭವಕ್ಕೆ ನಿನ್ನ ಅಪನಂಬಿಗಸ್ತನ ಗಂಡನಾಗಿರುವ ಅವನು ಮತ್ತು ಅವರ ಕುಟುಂಬ ನಿನ್ನ ನಂಬಿಕೆಗೆ ಅಡ್ಡ ಬೀಳಬೇಕು.
ಕುಟುಂಬ
ಅಷ್ಟರ ತನಕ ನೀನು ಬಿಟ್ಕೊಳ್ಬಾರ್ದು.
ಅಂದರೆ ಆ ರೀತಿಯ ಅದಕ್ಕೆ ಸಹನವಾಕ್ಯ ಕಾಪಾಡಿಕೊಳ್ಳು.
ಇದು ಚಾಲೆಂಜ್. ನೋಡಿ, ಸಹನವಾಗಿ ಕಾಪಾಡಿದರೆ ಅವಳಿಗೆ ಎಂಥ ಪರಿಸ್ಥಿತಿ ಬಂದರೂ ದೇವರು ನಡೆಸ್ತಾನೆ, ಅಂಥ ಸಮಾಧಾನ ಕೊಡ್ತಾನೆ. ಅದು ಚಾಲೆಂಜ್.
ಮತ್ತೊಂದು ನಾನು ದೇವರ ಮಕ್ಕಳಿಗೆ ಕಿವಿ ಮಾತು ಹೇಳುವುದು, ಇದು ಬುದ್ಧಿವಾದ ಮಾತು. ಅನ್ಯರ ಜೊತೆಯಲ್ಲಿ ಪ್ರೇಮ ಅಥವಾ ದೇವರ ನಂಬಿಗಸ್ತಿಕೆ ಇಲ್ಲದರಲ್ಲಿ ಈಗ ಇರುವುದಾದರೆ ಅಂಥ ಸಂಗತಿಗಳಿಂದ ದೂರ ಇರಿ. ಅಂದರೆ ಯಾರಾದರೂ ಈಗ ಬ್ಯಾಚುಲರ್ ಆಗಿರ್ತಾರೆ, ಕೆಲವರು ಏನಾಗ್ತದೆ ಗೊತ್ತಾ, ತುಂಬ ಮದುವೆ ನೋಡ್ತಾರೆ, ಆಗ್ತಾ ಇಲ್ಲ, ಈಗ ಏನು ಮಾಡೋದು ಏನು ಮಾಡೋದು, ಹಾಂ ಒಂದು ಏನೋ ಬಂತಂತ ಹೇಳಿ ಮದುವೆ ಆಗಿಬಿಡ್ತಾರೆ. ಹಾಗಾಗಬಾರ್ದು. ನಾವು ಒಬ್ಬಂಟಿಗರಾಗಿದ್ದರೂ ದೇವರಿಗೆ ತೊಂದರೆ ಇಲ್ಲ, ಆದರೆ ಆ ಒಂದು
ತೊಂದರೆ ಇಲ್ಲ, ನಮ್ಮ ದೇವ್ರ ನಮ್ಮ ಸಂಗಡ ದೇವರು ಇದ್ದಾನಲ್ಲ,
ಹೌದು, ಆದರೆ ದೇವರು ಸಹಾಯ ಮಾಡ್ತಾನೆ. ದೇವರು ನಮಗೆ ಸಿದ್ಧಪಡಿಸಿದ ಪಕ್ಕೆಲುಬು, ದೇವರು ಸಿದ್ಧಪಡಿಸಿದ ದೇಹವು ನಮ್ಮನ್ನು ಹುಡುಕಿಕೊಂಡು ಬರ್ತಾ ಇದೆ, ಬಂದೇ ಬರ್ತದೆ. ಅದಕ್ಕಾಗಿ ಪ್ರಾರ್ಥಿಸಬೇಕು ಆ ಸಹನವಾಕ್ಯ. ಯಾಕೆಂದರೆ ಇಲ್ಲದಿದ್ದರೆ ಒಂದು ಧೈರ್ಯ ಇರಬೇಕು, ನಾನು ಅವರನ್ನು ಜಯಿಸ್ತೇನೆ. ಅಲ್ಲಿ ಕಷ್ಟ ಬಂದರೆ, ಶೋಧನೆ ಬಂದರೆ, ಅವರು ನಮಗೆ ಹಿಂಸೆ ಕೊಟ್ಟರು ನಾನು ಸಹಿಸಿಕೊಂಡು ನಾನು ಜೀವಿಸುವವನಾಗಿರ್ತೇನೆ ಅಂತ ಹೇಳಿದರೆ ಅದು ಬೇರೆ ವಿಷಯ. ಆದರೆ ಅದು ಸುಲಭವಾದ ಸಂಗತಿ ಅಲ್ಲ, ಕಠಿಣವಾಗಿರ್ತದೆ.
ಅದು ಅಷ್ಟು ಸುಲಭವಿಲ್ಲ, ಅಷ್ಟು ಸುಲಭ. ಜೋಡಿ ಆದಮೇಲೆ ಆಗಲ್ಲ, ಜೋಡಿಸುವ ಮುಂಚೆನೆ
ಮುಂಚೆ
ಅವರು ಬಂದು ನಮ್ಮ ಪಾದಕ್ಕೆ ಬೀಳಬೇಕು, ನಮ್ಮ ನಂಬಿಕೆಗೆ ಅವರು ಬೀಳಬೇಕು.
ಅಷ್ಟೇ ಅಲ್ಲ, ಆ ದೇವರ ಹೌದು.
ಈಗ ನಮ್ಮಲ್ಲಿ ಕಾಂಪ್ರಮೈಸ್ ಇಲ್ಲ ನೋಡಿ. ನಾನು ನಂಬಿಕೆಗೆ ಬರುವಾಗ ನನ್ನ ಮನೆಯಲ್ಲಿ ಒಬ್ಬನೇ ನಾನು ಬಂದೆ.
ಹ್ಞೂ
ನಾನು ಯಾವುದಕ್ಕೂ ಬಿಟ್ಟುಕೊಡಲಿಲ್ಲ, ಯಾವ ಸಂಗತಿಗೂ ಬಿಟ್ಟುಕೊಡಲಿಲ್ಲ. 18 ವರ್ಷದ ನಂತರ ನನ್ನ ಹೆಂಡತಿ ಮಕ್ಕಳು ನನ್ನ ಹಿಂದೆ ಬಂದರು, ನನ್ನ ನಂಬಿಕೆಗೆ ಬಂದರು.
ಆಮೇಲೆ
ಅವರು ನಮ್ಮ ನಂಬಿಕೆಗೆ ಬರಬೇಕು, ನಾವು ಅವರ ನಂಬಿಕೆಗೆ ಹೋಗಬಾರ್ದು.
ಅದು ಹೇಗೆ ಪಾಸ್ಟರ್? ನೀವು ಇಬ್ಬರು ಒಂದು ಕಾಲದಲ್ಲಿ ಅನ್ಯ ಆಗಿದ್ರಿ, ಅಂದರೆ ದೇವರಲ್ಲಿ ಇರಲಿಲ್ಲ, ಆದರೆ ನಿಮಗೆ ದೇವರ ಸತ್ಯ ತಿಳಿದ ಮೇಲೆ
ಅನ್ಯರೇ ಇದ್ದರು, ದೇವರಲ್ಲಿ ಇರಲಿಲ್ಲ. ನನಗೆ ಸತ್ಯ ತಿಳಿದ ಮೇಲೆ ಯಾವ ಸತ್ಯವನ್ನು, ಯಾವುದು ಸತ್ಯನ ಗೊತ್ತಾಯ್ತಾ, ಸತ್ಯಕ್ಕೆ ಗಟ್ಟಿ ಹಿಡಿದೆ ನಾನು.
ಇದು ಇದು
ಅದು ಹಣ ಬಲ ನೋಡಲಿಲ್ಲ, ಜನ ಬಲ ನೋಡಲಿಲ್ಲ, ಕುಟುಂಬ ದೊಡ್ಡದು ನೋಡಲಿಲ್ಲ, ನಮ್ಮ ಕುಟುಂಬದಲ್ಲಿ ಅಂಥವರಿದ್ದಾರೆ ಅಂಥವ್ರು ಇದ್ದಾರೆ ಅಂಥ ಶ್ರೀಮಂತಿಗೆ ನಾನು ನೋಡಲಿಲ್ಲ. ನಾನು ವಾಕ್ಯವನ್ನು ಗಟ್ಟಿ ಹಿಡಿದೆ. ವಾಕ್ಯವನ್ನು ಗಟ್ಟಿ ಹಿಡಿದ್ರಿಂದ ನನ್ನ ಕುಟುಂಬವು ನನ್ನ ಹಿಂದೆ ಬಂತು, ನಾನು ಅವರ ಹಿಂದೆ ಹೋಗಲಿಲ್ಲ.
ಎಷ್ಟು ವರ್ಷಗಳು ತಗೊಳ್ತು?
18 ವರ್ಷಗಳು ತಾಗಿತ್ತು.
ಇದು ಸಹನ ವಾಕ್ಯ ಅಂದರೆ
18 ನಾನು ಸ್ವಲ್ಪವೂ ಬಿಟ್ಟುಕೊಳ್ಳಲಿಲ್ಲ.
ಅದೇ ನಾವು ಹೇಳುವಂಥ ವಾಕ್ಯ ಇದು. ಈ ವಾಕ್ಯವನ್ನು ಕಾಪಾಡಿಕೊಳ್ಳುವುದರಿಂದ ದೇವರು ನಮ್ಮನ್ನು ಮೇಲೆತ್ತುತ್ತಾನೆ.
ಯಾಕೆಂದರೆ ಈ ವಾಕ್ಯವು ನನಗೆ, ಇದು ವಾಕ್ಯವು ಸತ್ಯವೇ. ಮುಂಚೆ ನಾನು ಏನೆಲ್ಲ ನಂಬಿದ್ದೇನ ಅದು ಯೇಸು ಸ್ವಾಮಿಯ ಮಾತಾಡಿದ ಮಾತುಗಳಿಗೆ ವಿರೋಧವಾಗಿದೆ.
ಖಂಡಿತ 100%
ಅದು ನನಗೆ ಬರಬೇಕು ಮೊದಲು, ಅದು ನನಗೆ ಬರಬೇಕು.
ಅದು
ಒಂದು ದೀಕ್ಷಾಸ್ನಾನ ತೆಗೆದುಕೊಳ್ಳುವ ವ್ಯಕ್ತಿಗೆ ಅದು ಮೊದಲು ಬರಬೇಕು. ಏನೆಲ್ಲ ಪೂರ್ವಜರ ಹಿಂದೆ ನನ್ನ ಉಂಟು ಅದು ಸುಳ್ಳೆಂದು ಅವನಿಗೆ ಬರಬೇಕು. ಆ ಸುಳ್ಳನ್ನು ಬಿಟ್ಟು ಸತ್ಯಕ್ಕೆ ಬರುವಾಗ ಸತ್ಯವು ನಮ್ಮನ್ನು ಆಶೀರ್ವಾದ ಮಾಡ್ತದೆ. ಈಗ ಅಬ್ರಹಾಮನಿಗೆ ಆಶೀರ್ವಾದ ಮಾಡಬೇಕು, ಅದನ್ನು ಬಿಟ್ಟು ಬಾ, ನಿನ್ನ ಕುಟುಂಬದ ನಂಬಿಕೆಯನ್ನು ಬಿಟ್ಟು ಬಾ, ನನ್ನನ್ನು ಆಶೀರ್ವಾದ ಮಾಡಿ. ದೇವರು ಹೇಳಿದ್ದಾನೆ 100% ದೇವರ ಆಶೀರ್ವಾದವಾಗಿ ತಲೆ ಎತ್ತಿ ನಮ್ಮ ಮುಖಾಂತರ ಅವರಿಗೆ ಆಶೀರ್ವಾದವಾಗಿ ಮಾಡ್ತಾನೆ.
ಖಂಡಿತ ಅಸತ್ಯವಾದದ್ದು ಬಿಡಲೇಬೇಕು.
ಈಗ ಮನುಷ್ಯನು ಹೆದರ್ತಾನೆ ಶ್ರೀಮಂತಿಗೆ, ಓ ಅದು ಈಗ ಅಲ್ಲಿಂದ ಬಿಟ್ಟು ಕೆಲವರು ಹೇಳ್ತಾರೆ ನಮಗೆ ಯೇಸು ಅವ್ನು ನಂಬ್ತೇನೆ, ಅದು ಸ್ವಲ್ಪ ಅಲ್ಲಿ ಕೂಡ ಇರ್ತೇನೆ, ಯಾಕೆಂದ್ರೆ ಸ್ವಲ್ಪ ಶ್ರೀಮಂತಿಗೆ ಆ ಕಡೆ ಈ ಕಡೆ ಉಂಟು, ಅವ್ರು ಕೊಡ್ತಾರೆ ನನಗೆ, ಇಲ್ಲದಿದ್ದರೆ ಕೊಡುವುದಿಲ್ಲ ಅಂತ ಆಗ ಹೇಳ್ತಾರೆ. ಅದು ನಂಬಿಕೆ ಅಲ್ಲ.
ಒಂದು ದಿನ ಒಬ್ಬರು ಹೇಳಿದರು, ನಮ್ಮದು ಒಂದೇ ಫೇಮಸ್ ಕುಟುಂಬ ಆಯಿತಾ, ನಾನು ದೇವರಲ್ಲಿ ಬಂದರೆ ಬಹಳ ತೊಂದರೆ ಆಗ್ತದೆ, ಅದಕ್ಕೆ ನನ್ನ ಗಂಡ ನನಗೆ ದಬ್ಬುತ್ತಾ ಇದ್ದಾರೆ. ನೋಡಿ, ಈಗ ಇಬ್ಬರಿಗೂ ಸತ್ಯ ಗೊತ್ತಿದೆ, ಫೇಮಸ್ ಕುಟುಂಬ ಎಲ್ಲರಿಗೂ ಅಂದರೆ ಇಡೀ ಇದಕ್ಕೆ ಗೊತ್ತಿರುವಂತ ಹೇಳಿಕೊಂಡು ನೀನು ದೇವರನ್ನು ಅಲ್ಲಗಳೆದ್ರೆ ದೇವರ ಸಹನ ವಾಕ್ಯವನ್ನು ನೀನು ಕಾಪಾಡಿಕೊಳ್ಳಿಲ್ಲ ಅಂತ ಅರ್ಥ
ಒಟ್ಟು ಅದೆಲ್ಲ ಒಟ್ಟು ನಾಟಕ ಮಾಡೋದು, ನಾಟಕ ಕಂಪನಿ ಬೇಡ. ದೇವರ ರಾಜ್ಯದಲ್ಲಿ ನಾಟಕ ಕಂಪನಿ ಬೇಡ, ಆ್ಯಸ್ it ನಿಲ್ಲಬೇಕು. ಸತ್ತರೆ ಸತ್ಯ, ಹೋದರೆ ಹೋದೆ, ಹೌದಲ್ಲ?
ಅಷ್ಟೇ. ಹಾಂ,
ಮನುಷ್ಯನು ಕ್ಯಾನ್ಸರಲ್ಲಿ ಸಾಯ್ತಾನೆ, ಏಡ್ಸಲ್ಲಿ ಸಾಯ್ತಾನೆ, ನಾನಾ ರೀತಿಯಲ್ಲಿ ಸಾಯ್ತಾನೆ, ನಾನು ಯೇಸುವಿಗಾಗಿ ಸಾಯುವ, ಹೌದಲ್ವಾ?
ಖಂಡಿತವಾಗಿ ಖಂಡಿತವಾಗಿ.
ನಾನಾ ರೀತಿಯಲ್ಲಿ ಸಾಯುದಿಲ್ವ ಮನುಷ್ಯನು?
ಮತ್ತೆ ನಿಜವಾಗಿ ಅದಕ್ಕೆ ಅಲ್ಲಿ ಹೇಳ್ತದೆ, ಕಾಪಾಡಿಕೊಂಡಿದ್ದರಿಂದ ಭೂನಿವಾಸಿಗಳಿಗೆ ಆ ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆ ಬರುವ ಎಲ್ಲ ಶೋಧನೆ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು, ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರು ಅಪಹರಿಸಬಾರದು.
ಈಗ ಜಯಮಾಲೆಯನ್ನು ಅಪಹರಿಸಲಿಕ್ಕೆ ಸೈತಾನ ಬರ್ತಾನೆ ನಮ್ಮ ಜೀವಿತದಲ್ಲಿ.
ಖಂಡಿತ.
ಫಸ್ಟ್ ಹಣವನ್ನು ತೆಗೆದುಕೊಂಡು ಬರ್ತಾನೆ, ಫಸ್ಟ್ ಕುಟುಂಬದ ಶ್ರೀಮಂತಿಕೆಯನ್ನು ತೆಗೆದುಕೊಂಡು ಬರ್ತಾನೆ. ಏನೆಲ್ಲ ಏನು ಜಯಮಾಲೆ ನಾನು ಸ್ವೀಕಾರ ಮಾಡಿದ್ದಾನ, ಯಾವ ನಂಬಿಕೆ ನಾನು ಸ್ವೀಕಾರ, ಆ ನಂಬಿಕೆಯನ್ನು ಹಲ್ಗಾಡಿಸಿ ನೋಡ್ತಾನೆ ಶ್ರೀಮಂತಿಕೆ ಮುಖಾಂತರ.
ಅದನ್ನು
ಆ ಶ್ರೀಮಂತಿಗೆ ನಾನು ಹೇಳಬೇಕು, I don't care ಹೇಳಬೇಕು. ನಿನ್ನ ಶ್ರೀಮಂತಿಗೆ I don't care, ನಿನ್ನ ಮಾನ I don't care. ಹೀಗೆ ಈ ಸ್ಟೇಜಲ್ಲಿ ನಿಂತರೆ ಮಾತ್ರ 100% ಯಾರು ಹಲ್ಗಾಡಿಸ್ಲಿಕ್ಕಾಗಲ್ಲ.
ನಾವು ಜಯಿಸ್ಬೋದು. ಅಂದರೆ ಲೋಕದವರು ನಮ್ಮ ವಿರುದ್ಧವಾಗಿ 100% ಇರ್ತಾರೆ, ಸೈತಾನ ಇರ್ತಾನೆ. ಆದರೆ ಒಂದು ಮಾತ್ರ,
ನಿನಗೆ ವಿರೋಧವಾಗಿ
ನಿನ್ನ ಜಯಮಾಲೆಗೆ ವಿರುದ್ಧವಾಗಿ ಕೂಡ
ಇದು ಯೆಶಾಯ 54:17 ಹೇಳ್ತದೆ ನೋಡಿ, ನಿನಗೆ ವಿರೋಧವಾಗಿ ರೂಪಿಸಿದ ಯಾವ ಜಯಿಸುವುದೇ ಇಲ್ಲ.
ರೂಪಿಸಿದ ಯಾವ ಆಯುಧವು ಜಯಿಸುವುದಿಲ್ಲ.
ಅದು ಅವರು ನಿನಗೆ ವಿರೋಧವಾಗಿ, ಪ್ರಕಟಣೆ 17:14 ಹೇಳ್ತದೆ, ಅವರು ನಿನಗೆ ವಿರೋಧವಾಗಿ ಹೋರಾಡ್ತಾರೆ ಮಾತ್ರ, ನಿನಗೆ ಜಯಿಸಲಾಗೋದಿಲ್ಲ.
ಆಮೇನ್.
ಹೋರಾಡ್ತಾರೆ, ಹೋರಾಟ ಉಂಟೇ ಉಂಟು, ಶೋಧನೆಗಳು ಉಂಟೇ ಉಂಟು. ಯೇಸು ಸ್ವಾಮಿ 40 ದಿವಸ ಉಪವಾಸ ಪ್ರಾರ್ಥನೆ ಮಾಡಿ ಬಂದ ನಂತರ ಯಾರು ಬಂದ?
ಅಲ್ಲ, ಖಂಡಿತ.
ಸೈತಾನ ಬರಲಿಲ್ವಾ? ಅದೇ ರೀತಿ ನಮ್ಮ ಜೀವಿತದಲ್ಲಿ ಒಂದು ನಿರ್ಧಾರಕ್ಕೆ ಬರುವಾಗಲೇ ಶೋಧನೆಗಳು ಸ್ಟಾರ್ಟ್ ಆಗೋದು.
40 ದಿನ ಉಪವಾಸವಿರುವಾಗಲೂ ಶೋಧನೆಯಲ್ಲಿದ್ದರು ಅವರು.
ನಾನು ಇದನ್ನು ಹೀಗೆ ಜೀವಿಸ್ತೇನೆ, ಇಲ್ಲ, ನಾನು ಒಂದು ಹೃದಯದಲ್ಲಿ ನಿರ್ಧಾರಕ್ಕೆ ಬರುವಾಗ ಶೋಧನೆಗಳು ಸ್ಟಾರ್ಟ್ ಆಗೋದು. ನಿರ್ಧಾರಕ್ಕೆ ಬರದೆ ಸೈತಾನ ಸ್ಟಾರ್ಟ್ ಆಗೋದಿಲ್ಲ.
ಖಂಡಿತ.
ಅದಕ್ಕೋಸ್ಕರ ನಿರ್ಧಾರ, ಅದನ್ನು ಇಲ್ಲಿ ಹೇಳ್ತಾನೆ, ಆ ನಿರ್ಧಾರವನ್ನು ಕಾಪಾಡಿಕೊಳ್ಳುವುದ, ಕಾಪಾಡಿಕೊಳ್ಳುವಿಕೆ ಪವಿತ್ರಾತ್ಮನ ಸಹಾಯ ಬೇಕು, ಪ್ರಾರ್ಥನೆ ಬೇಕು.
ಆಮೇನ್.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ದೇವರ ಸಂದೇಶವನ್ನು
Jesus.
ಕೇಳಿದ್ದೇವೆ. ಸೊ ದೇವರ ವಾಕ್ಯವನ್ನು ಕಾಪಾಡಿಕೊಳ್ಳುವವನಿಗೆ ಸೋಲಿಲ್ಲ.
ಆಮೇನ್.
ಮನುಷ್ಯರು ನಮಗೆ ಏನೇ ಹೇಳ್ಬೋದು. ಜಕಾರಿಯ ಪ್ರವಾದಿ ಗ್ರಂಥ 8ನೇ ಅಧ್ಯಾಯದಲ್ಲಿ ಒಂದು ವಾಕ್ಯ ಹೀಗೆ ಇದೆ, ಶಾಪದ ಮಾತುಗಳನ್ನು ಹರಕೆಯ ಮಾತುಗಳನ್ನಾಗಿ ಮಾಡುವೆನು. ಇವತ್ತು ನಾವು ಅಸತ್ಯವನ್ನು ಬಿಟ್ಟು ಸತ್ಯಕ್ಕೆ ಬರುವಾಗ ಜನರು ನಮ್ಮನ್ನು ಶಾಪ ಆಗ್ತಾರೆ, ನೀನು ಜಾತಿ ಬಿಟ್ಟವನು ಅಂಥವನು ಅಂತ ಹೇಳ್ತಾರೆ. ಆದರೆ ಆ ಅಂಥ ಮಾತುಗಳು ನಿರ್ಧಾರವಾಗಿ ತೆಗೆದುಕೊಂಡು ಮುಂದೆ ಬರುವಾಗ ದೇವರು ಆ ಶಾಪದ ಮಾತುಗಳನ್ನು ಆಶೀರ್ವಾದವಾಗಿ ಮಾಡಿ ನಾವು ಬೇರೆಯವರಿಗೆ ಆಶೀರ್ವಾದವಾಗುವಂತೆ ಮಾಡ್ತಾನೆ. ಅದಕ್ಕೋಸ್ಕರ ಪ್ರಾರ್ಥನೆ ಮಾಡುವ.
Jesus.
ಭೂಮಿ ಆಕಾಶಗಳ ಒಡೆಯನಾಗಿರುವ ಸರ್ವಶಕ್ತ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮ ಸಹಾಯದೊಂದಿಗೆ ವೀಕ್ಷೆ TV, Aasare TV ವೀಕ್ಷಿಸುವ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೆ ಒಪ್ಪಿಸುತ್ತೇನೆ. ದೇವರೇ, ಯಾರಿಗೂ ಹೆದರದೆ, ಯಾರಿಗೂ ಭಯಪಡದೆ, ಏನೆಲ್ಲ ಅವರು ಅರಿಕೆ ಮಾಡಿದ್ರ, ಹೋ ನಾನು ಇವತ್ತು ಈ ರೀತಿ ಜೀವಿಸುತ್ತೇನೆ, ದೇವರ ವಾಕ್ಯಕ್ಕೆ ಅಧೀನರಾಗುತ್ತೇನೆ ಎಂಬ ನಿರ್ಧಾರ ತೆಗೆದು ಆ ನಿರ್ಧಾರದ ಮೇಲೆ ದೇವರ ಆತ್ಮನು ಕಾರ್ಯ ಮಾಡಲಿ, ಆ ನಿರ್ಧಾರದ ಮೇಲೆ ದೇವರ ಆತ್ಮನು ಬಲ ಕೊಡಲಿ, ಆ ನಿರ್ಧಾರದ ಮೇಲೆ ಓ ದೇವರ ಎಲ್ಲ ರಕ್ಷಣೆಯ ಅನುಭವಗಳು ಅವರ ಮೇಲೆ ಬಿಡುಗಡೆಯಾಗಲಿ ಎಂದು ನಾನು ಘೋಷಣೆ ಮಾಡ್ತೇನೆ. ಯೇಸುವಿನ ನಾಮದಲ್ಲಿ ಬಿಡು ತಂದೆ, ಆಮೆನ್.
ಆಮೇನ್.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೊಂದು ಎಪಿಸೋಡ್ ಬರುವಾಗ Aasare TV ವೀಕ್ಷಿಸ್ತೀರಿ. ಆಮೆನ್.